Your L fam ಜೈ ಶ್ರೀರಾಮ್. ಸೆಕೆ ನೀರು ನೋಡ್ತಾ ಇರ್ಬೋದು ಹೆಂಗ್ ಕಿತ್ಕೊಂಡ್ ಬರ್ತಾ ಅಂದ್ರೆ. ಎ ಸಿ ಆಗಿದ್ದೀನಿ ಗುರು, ಎ ಸಿ ಎಲ್ಲ ಆನ್ ಮಾಡ್ಕೊಂಡಿದ್ದೀನಿ, ಆದ್ರೂ ಸೆಕೆ ನೀರು ಆಗ್ತಾ ಇಲ್ಲ. ಹಂಗೆ ಕಿತ್ಕೊಂಡ್ ಬರ್ತದೆ. ಲೈಫಲ್ಲಿ ಇಷ್ಟು ಸೆಕೆ ಬಂದಿರಲಿಲ್ಲ ನಂಗೆ. ಎಲ್ಲೆಲ್ಲಿಂದ ಸೆಕೆ ನೀರು ಬರ್ತದೆ ಅಂತಲೂ ಗೊತ್ತಿಲ್ಲ, ಹಂಗೆ ಬರ್ತಾರೆ. ಏನ್ರ ಓಹೋ ಗೊಪ್ಪ ಸಬ್ಸ್ಕ್ರೈಬರ್ಗಳು ಎಲ್ಲ ಹಂಗೆ ಹೇಳ್ರಿ, ಹಂಗೆ ರೆಕಾರ್ಡ್ ಆಗ್ತದೆ. ಏನ್ ನಿನ್ನ ಹೆಸರು?
ಮುತ್ತುರಾಜ್ ಅಂತ.
ಓಹೋ, ನಿನ್ನ ಹೆಸರಪ್ಪ? ನೀನು ನಾಚಿಕೆ ಬೀಳ್ತದ ಕ್ಯಾಮ್ರಾಕ? ಇವಾಗ ಬರ್ತಾ ಇದೆ ಬಿಡು. ಇವಾಗ ಏನ್ ಮಾಡ್ತೀಯಾ?
ನಾನೇ ಫಸ್ಟ್ ಬರೋದು.
ನೋಡ್ರಿ ಅಣ್ಣ ಯಾರೋ ಡಿವೈಡರ್ ಮೇಲೆ ಎಗರ್ಸೋನ್ ಕಾರು. ಓಹೋ, ಪಲ್ಟಿ ಬಿದ್ದದಪ್ಪ ಗಾಡಿ. ಏನಾಯ್ತಣ್ಣ, ವೀಲ್ ಕಟ್ ಆಯ್ತಾ? ಏನ್ ಎಲ್ಲಿ ಬೇಕಾ? ನೀರ್ ಗೀರ್ ಬೇಕಾ? ನೀರ್ ಬೇಕಾ? ನೀರ್ ನೀರು ಹಾ ಓಕೆ. ಇದನ್ನೇ ತುಂಬ ಮುಂದಕ್ಕೆ ಇಟ್ಕೊಂಬಿಡಮ್ಮ, ಎತ್ಕ ಹೇಳ್ತೀನಿ.
ಅಷ್ಟೇ ಅಷ್ಟೇ. ಸುಮ್ಮನೆ ಇಟ್ಕೊಳ್ಳಿ.
ಹ್ಞೂ ಸುಮ್ಮನೆ ಅಂತ ಯಾವ ಬೇಕೋ ತಿನ್ನೋದು, ವಾಪಸ್ ಅವ್ರು ಕೊಡೋದು ಊರಕ್ಕೆ ಹೋಗಿ. ವಾಟರ್ ಬಾಟ್ಲೇನೋ ಒಂದು ಕೇಸ್ ಅದೇ, ಬಟ್ ಕೋಲ್ಡ್ ವಾಟರ್ ಇದ್ದರೆ ಆಹಾ ಚೆನ್ನಾಗಿರ್ಬೋದು. ಬಟ್ ಆದರೂ
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ನಿಮಗೆಲ್ಲ ಗೊತ್ತಿದ್ದಂಗೆ ಮೊನ್ನೆ ಧರ್ಮಸ್ಥಳಕ್ಕೆ ಬಂದೆ. ಆ ವ್ಲಾಗ್ ಆಲ್ರೆಡಿ ಅಪ್ಲೋಡು ಸ್ಟಿಕರಿಂಗ್ ಮಾಡಿಸಿದ್ದು ಅಪ್ಲೋಡ್ ಮಾಡಿದ್ದೀನಿ ಸದ್ಯಕ್ಕೆ. ನಿನ್ನೆ ಧರ್ಮಸ್ಥಳಕ್ಕೆ ಬಂದಿದ್ದ ವಿಡಿಯೋ ಆಲ್ಮೋಸ್ಟ್ ಎಡಿಟ್ ಆಗಿದೆ. ಇವತ್ತು ಲೋಡ್ ಮಾಡ್ಕೊಂಡು ರಿಟರ್ನ್ ಮನೆಗೆ ಹೋಗ್ತಾ ಇರೋದು. ಆ ಗ್ಯಾಪಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಬಂದೆ ಗಾಡಿಗೆ. ನೋಡ್ಬೋದು, ಇದೆಲ್ಲ ಪೂಜೆ ಮಾಡಿ ಕೊಟ್ಟು ಮತ್ತು ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ. ಮೇಡಮ್ ಮೂರು ವಿಡಿಯೋ ಆಗ್ತದೆ. ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಹೋಗಿ ನೋಡ್ಕೊಂಬರ್ರಿ. ಈ ವಿಡಿಯೋದಲ್ಲಿ ಧರ್ಮಸ್ಥಳದಿಂದ ವಾಪಸ್ ಮನೆಗೆ ಹೋಗೋದಿರ್ತದೆ. ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಭಟ್ರು ಬರ್ತಾವ್ರೆ, ಹಿಂದೆ ಡೋರ್ ಓಪನ್ ಮಾಡ್ಕೊಂಡು ಮನೆ ಬರ್ತಾ ನೈಟ್ ಆಗಿದ್ದರಿಂದ ಏನೂ ಪ್ರಾಬ್ಲಮ್ ಆಗ್ಲಿಲ್ಲ. ಈಗ ಬೆಳಗ್ಗೆ ಹೊತ್ತಲ್ವಾ, ಆರ್ ಟಿ ಅವ್ರು ಹಿಡಿದ್ರೆ ಕಷ್ಟ ಆಗುತ್ತೆ ಡೋರ್ ಓಪನ್ ಮಾಡ್ಕೊಂಡು ಹೋಗೋದಕ್ಕೆ. ನೋಡೋಣ, ಆದಷ್ಟು ಏನು ಆಗ್ದಂಗೆ ಆಗ್ಲಿ ಅನ್ಕೊಂತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಭಟ್ರನ್ನ ಬಸ್ಸಲ್ಲಿ ಕಳ್ಸೋದಕ್ಕೆ. ಯಾಕಂದ್ರೆ ಬಸ್ ಇದೆ ಎಸ್ ಆರ್ ಎಸ್ ನೋಡ್ಬೋದು ಇಲ್ಲಿ ಮೊದಲೇ ಬಸ್ಸು, ಬಟ್ ಅದು ಬೇಗ ಹೋಗ್ತಿದೆ, ಭಟ್ರು ಇಲ್ದೆಲ್ಲ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನೋಡೋಣ ಬರ್ರಿ. ಸದ್ಯಕ್ಕೆ ಲೋಡಿಂಗ್ ಆಗಲಿ, ಲೋಡಿಂಗ್ ಆದ್ಮೇಲೆ ಅಲ್ಲಿ ಸಿಗೋಣ. ಮತ್ತೆ ಧರ್ಮಸ್ಥಳದಾಗ ಟಿಕೆಟ್ ಜೊತೆ ಸ್ಟಿಕ್ಕರ್ ಒಂದು ಕೊಟ್ಟರು. ನಾನು ಈ ಸ್ಟಿಕ್ಕರ್ ನೋಡಿ ಇಲ್ಲಿ ಮೆಚ್ಬಿಡೋಣ ಅಂತ. ಇಲ್ಲೇ ನೋಡ್ರಿ, ಹಿಂಗೆ ಹಿಂಗೆ ಮೆಚ್ಚೋಣ ಅಂತ. ಇಲ್ಲ ಅಂದರೆ ಬ್ಯಾಕ್ ಸೈಡ್ ಇದೆಯಾ? ಬ್ಯಾಕ್ ಸೈಡ್ ಇಲ್ಲ. ಇಲ್ಲಿ ಮೆಚ್ಚೋಣ ಅಂತ ಹಿಂಗೆ ಆಪೋಸಿಟಿಂದ. ಎಲ್ಲಿ ಮೆಚ್ಚೋದು? ಇಲ್ಲ ಅಂದ್ರೆ ಇಲ್ಲಿ ಹಿಂಗೆ. ಹ್ಞೂ ಹ್ಞೂ ಚೆನ್ನಾಗಿಲ್ಲ. ಎಲ್ಲಿ ಮೆಚ್ಚೋದು? ಇಲ್ಲಿ ಇಲ್ಲ ಬೇಡ. ಕಮೆಂಟ್ ಮಾಡಿ ಹೇಳ್ರಿ ಎಲ್ಲಿ ಮೆಚ್ಚೋಣ ಅಂತ. ನೀಟಾಗಿ ಒಳ್ಳೆ ಜಾಗ. ಈಗ ಲೋಡ್ ಆಯ್ತು, ಬಿಡ್ತಾ ಇದೀವಿ. ಹಾ ಬೆಂಗಳೂರಾಗ ನೀವು ಬಂದಿರ್ತೀನಿ ಅವಾಗ ಏನು ಕತೆ?
ನಾನ್ ನಿಮ್ಗಿಂತ ಮುಂಚೆ ಬರ್ತೀನಿ.
ಹಾಂ ಇವಾಗ ನೀನು ನಾಚಿಕೆ ಬೀಳ್ತದ ಕ್ಯಾಮ್ರಾಕ?
ನೋಡ್ತೀರಾ? ಫಸ್ಟ್
ಇವಾಗ ಬರ್ತಾ ಇದೆ ಬಿಡು. ಇವಾಗ ಏನ್ ಮಾಡ್ತೀಯಾ?
ನಾನೇ ಫಸ್ಟ್ ಬರೋದು ಬೆಂಗಳೂರು.
ಭೇಟಿ ಹೊಡಿತೀನಿ.
ನೀವೇನು ಕಾರ್ಗ್ಲಾಗ ಬರೋಲ್ಲಪ್ಪ, ನಿಮ್ಗೆ ಇರ್ತದೆ. ಓ ವಾ, ಸೆಕೆಗೆ ಆಗಲ್ಲಪ್ಪ. ಇರು, ಎ ಸಿ ಒಂದು ಎರಡು ನಿಮಿಷ ಹಾಕ್ಬಿಡ್ತೀನಿ. ಎ ಸಿ ತೊಗೊಂಡು ಜೀವನದಲ್ಲಿ ಸಾಧನೆ ಮಾಡೋಣಪ್ಪ. ಎ ಸಿ ಇಲ್ಲ ಅಂದಿದ್ರೆ ಇದಾಗಿರೋದು. ಸೊ ಈಗ ಸದ್ಯಕ್ಕೆ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಧರ್ಮಸ್ಥಳಕ್ಕೆ ಗುಡ್ ಬೈ ಹೇಳೋ ಟೈಮು. ಎರಡು ಸತಿ ಆಗೋದು ದರ್ಶನ, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ. ಈಗ ಡೈರೆಕ್ಟಾಗಿ ವಾಪಸ್ ನೆನ್ನೆ ಬಂದಿದ್ದು ರೂಟೆ ಶಿರಾಡಿ ಘಾಟ್ ಮೇಲೆ ಹೊರಟೋಗೋದು. ಚಾರ್ಮುಡಿ ಮೇಲೆ ಹೋಗೋಣ ಅನ್ಕೊಂಡ್ವಿ, ಬಟ್ ಅಲ್ಲೇನು ಸೀನ್ರಿ ಇರಲ್ಲ, ಪ್ಲಸ್ ಬಿಸಿಲಲ್ಲ, ಚಿಕ್ಕ ರೋಡ್ ಏನಕ್ಕ. ಶಿರಾಡಿ ಒಳ್ಳೆ ಡಬಲ್ ರೋಡ್ ಮಾಡೋರೆ. ಎಲ್ಲ ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಪ್ಯಾಚ್ ಇದೆ, ಅದು ಬಿಟ್ರೆ ಆರಾಮ್ ಹೋಗ್ಬೋದು. ಮತ್ತೆ ಎಲ್ಲರೂ ಅನ್ಕೊಂತಾ ಇರ್ತಾರೆ ಓಟ್ಗಳು ಹಾಕಿಲ್ಲ ಅಂತ. ಏನ್ ಮಾಡೋಕ್ಕಾಗಲ್ಲ, ಓಟ್ ಮಿಸ್ ಆಯ್ತು. ನೋಡಿ ಇಲ್ಲಿ ನಡೀತದ ವೋಟಿಂಗ್ ಎಲ್ಲ ಅವಲ್ರಿ.
ಬಿ ಜೆ ಪಿ ಕಡೆ ಜಾಸ್ತಿ ಜನ ಅವರೇ, ಕಾಂಗ್ರೆಸ್ ಕಡೆ ಜನ ಕಮ್ಮಿ.
ಜನನೇ ಇಲ್ಲ. ಬಿಜೆಪಿ ಕಡೆ ಏನು ಒಂದು ಹತ್ತು ಇಪ್ಪತ್ತು ಜನ ಮೇಲೆ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಒಂದು ಐದು ಜನ ಹತ್ತು ಜನ ಅವ್ರೆ.
ಹೌದು, ಅಷ್ಟೇ.
ಬಿಜೆಪಿ ಇನ್ನೊಂದು ಹೆಂಗ್ ಗೊತ್ತಾ, ಆನ್ಲೈನ್ ಶಾಲು ಹಾಕೊಂಡ್ಬಿಡ್ತಾರೆ, ಎಲ್ಲಿದ್ರೆ ಎದ್ದು ಕಾಣಿಸ್ತದೆ. ಪ್ಲಾನ್ ಏನಪ್ಪಾ ಅಂದ್ರೆ ಡೈರೆಕ್ಟ್ ಅಲ್ಲಿಗೆ ಹೋಗೋದು, ಎಲ್ಲೂ ಬ್ರೇಕ್ಸ್ ಇಲ್ಲ. ಟೋಲ್ ಹತ್ರ ನೋಡಿದ್ರೆ ಎಲ್ಲ ಸೈಡ್ಗೆ ಹಾಕಿ ಜ್ಯೂಸ್ ಗೀಸ್ ತಗೊಂಡು ಹೋಗೋದು. ವಾಟರ್ ಬಾಟ್ಲ್ ಹೆಂಗೋ ಒಂದು ಕೇಸ್ ಇಲ್ಲೇ ಬಿದ್ದಾರೆ.
ಇಂಥ ಫ್ರೂಟ್ಸ್ ಐತೆ.
ಫ್ರೂಟ್ಸ್ ಹೌದು, ಹಿಂದೆ ಫ್ರೂಟ್ಸ್ ಅದೇ. ನೆಕ್ಸ್ಟ್ ಶಿರಾಡಿ ಘಾಟಿ ಎಂಟ್ರೆನ್ಸ್ ಅಲ್ಲಿ ಹೋಗಿ ಸೈಡ್ಗೆ ಹಾಕೊಂಡು ಫ್ರೂಟ್ಸ್ ಇದೆ ಎತ್ಕೊಂಡು ಒಂದು ಆಪಲ್ಗಳು ಇಲ್ಲ ಅಂದ್ರೆ ಹೌದು ಹೋ ಡೀಸೆಲ್ ಹಾಕ್ಸ್ಬೇಕು, ಮರ್ತೇ ಹೋದೆ. ಏನೋ ಒಂದು ಹತ್ತ ಅಲ್ಕು ಇಲ್ಕು ಒಂದು ಹದಿನೈದು ಪೈಸೆ ಕಮ್ಮಿನಪ್ಪ.
ಪೆಟ್ರೋಲಾ ಡೀಸೆಲಾ?
ಹ್ಞೂ ಡೀಸೆಲು ಕಮ್ಮಿನ ಜಾಸ್ತಿನಾ? ಒಂದು ಹತ್ತು ಪೈಸೆನ ಕಮ್ಮಿ ಇತ್ತು ಅಲ್ಲಿ. ಇಲ್ಲ ಇಲ್ಲಿ ಕಮ್ಮಿ, ಅಲ್ಲಿ ಜಾಸ್ತಿ.
ಬೆಂಗಳೂರು ಜಾಸ್ತಿ.
ಯಾಕಂದ್ರೆ ಇದು ಇಲ್ಲಿ ಪೆಟ್ರೋಲ್ ಎಂಬ್ರಾಯ್ಡ್ಸ್ ಇಲ್ಲಿ ಮಂಗಳೂರು ಆ ಕಡೆಯಿಂದ ಬರೋದು ನಮ್ಗೆಲ್ಲ ಅರ್ಧ. ಅಲ್ಲಿ ಇದಿದೆಯಲ್ಲ ಪೋರ್ಟು, ಬಂದರ್ಗಳು ಅಂತ ನೋಡು. ನಮಗೆಲ್ಲ ಕ್ರೂಡಲ್ಲೆಲ್ಲ ಬೋಟ್ಗಳೆಲ್ಲ ಬರೋದಲ್ಲ.
ಫ್ರೂಟ್ ಎತ್ಕೊಂಡು
ಇವಾಗ ಎತ್ಕೊಂಬಿಡೋಣ. ಹ್ಞೂ ಎತ್ಕೊಂಬಿಡೋಣ ಬಾ, ಸುಮ್ಮನೆ ಯಾಕೆ ಫ್ರೂಟ್ಸ್ ತಿನ್ಕೊಂಡು ಹೋಗೋಣ. ಬಾಳೆಹಣ್ಣು ಆಪಲ್ಲು ಎಲ್ಲದ ಇಲ್ಲೇ ಅದೇ. ಇದನ್ನೇ ಎತ್ ಮುಂದಕ್ಕೆ ಇಟ್ಕೊಂಬಿಡಮ್ಮ, ಎತ್ಕೊ ಹೇಳ್ತೀನಿ.
ಅಷ್ಟೇ ಅಷ್ಟೇ. ಫುಲ್ಲು ಎತ್ಕೊಳ್ಳಿ.
ಹ್ಞೂ ಸುಮ್ಮನೆ ಅಂತ ಯಾವ ಬೇಕೋ ತಿನ್ನೋದು, ವಾಪಸ್ ಅವ್ರು ಕೊಡೋದು ಊರಕ್ಕೆ ಹೋಗಿ. ನೋಡ್ರಿ ಲಗೇಜ್ ಇಷ್ಟೇ ಇರೋದು. ಹ್ಞೂ ಹಾಂ ಫುಲ್ ಟ್ಯಾಂಕ್ ಮಾಡೋಣ.
ಫುಲ್ ಟ್ಯಾಂಕಾ?
ಹ್ಞೂ full tank.
Zero
Okay, fuel ಬಂದ್ಬಿಟ್ಟು ಮೂರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ, ನಲ್ವತ್ತ್ಮೂರು ಲೀಟ್ರ್. ಹೋಗೋಣ, thanks ಅಪ್ಪಿ.
ಈಗ ಡೈರೆಕ್ಟ್ ಘಾಟ್ ಸೆಕ್ಷನಲ್ಲಿ ಚಚ್ಕೊಂಡು ಹೋದೆ, ಬಿದ್ದೋಗೋದಂತ ಏನೂ ಇಲ್ಲ, ಆರಾಮಾಗಿ ಹೋಗೋದು. ಇವಾಗ ಸಿಸ್ಟಮ್ ಒಂದು ಹಾಕ್ಸ್ಬಿಟ್ಟಿದ್ರೆ ಚೆನ್ನಾಗಿರೋದು ನನ್ನ ಕಪು.
ಯಾವ್ದು ಹಾಕ್ಸಿ.
ಹಾಕ್ಸಿಲ್ಲ, ಡ್ರೈವರ್ ಹತ್ರ ಇತ್ತಲ್ಲ ಗಾಡಿ.
ಹಾಂ,
ಈಗ ಗಾಡಿ ನಂಗೆ ಸಿಗೋದೇ ಅವಾಗ ಅವಾಗ. ಟ್ವೆಂಟಿ ಫೋರ್ ಅವರ್ಸ್ ಅಟ್ಯಾಚ್ ಮಾಡಿರೋದು, ಅವ್ನು ಟ್ವೆಂಟಿ ಫೋರ್ ಅವರ್ಸ್ ಓಡಿಸ್ಕೊಂಡಿರ್ತಾನೆ ಗಾಡಿ. ನನಗೆ ಮನೆಗೆ ಬರಲ್ಲ.
ಇವಾಗ ಅಲ್ಲಿ ಅಲ್ಗ
ಅದಕ್ಕೆ ಗಾಡಿ ಎರಡು ದಿನ ಗಾಡಿ ಸರ್ವಿಸ್ಗೆ ಹೋಗ್ಬೇಕು ಅಂತ ರಜೆ ಹೇಳಿ ಎಸ್ಕೊಂಬಂದಿದ್ದೀನಿ. ಮ್ಯಾನೇಜರು ಫಾಲೋ ಮಾಡ್ತಾ ಇನ್ಸ್ಟಾಗ್ರಾಮ್ ನೋಡಿದ್ರೆ ಸತ್ತೋಗಿರ್ತಾನೆ. ಇನ್ನೇನು ಮಾಡೋದು ನೋಡ್ರಿ, ನೀರು ಇಲ್ಲದೆ ನಾನೇನೋ ಅನ್ಕೊಂಡೆ ಓ ಮಳೆ ಬಿದ್ದು ಬಂದಿರೋದಂದ್ರೆ ನೀಟಾಗಿ ಡ್ಯಾಮ್ ಕಟ್ಕೊಂಬಿಟ್ರೆ ಅಲ್ಕ ಅಲ್ಕ. ಡೀಸೆಲ್ ಅವಾಗಲೇ ಹಾಕ್ಸ್ಕೊಂಡಲ್ಲ, ಇದೇ ನಿಮ್ಮ ಮಲ್ಕೊಂಡವೆ ಡಿಸೈನ್ ಅದು.
ಹ್ಮ್ ಅದ್ರ ಒಳಗಡೆ ಇದೈತೆ ನೋಡು.
ಓ ಕಂಬಿಗ್ಲವ ಮಲ್ಕೊಂಬಿಟ್ಟವೇನೋ ಅನ್ಕೊಂಡು.
ಹ್ಮ್
ಬಿಡು, ಟೈಮ್ ಎಷ್ಟಾಗರೆ? ಇಲ್ಲೇ ಬಿಡು, ಒಂದು ಮೂವತ್ತಾಗದೆ ಹೆಚ್ಚು ಕಮ್ಮಿ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಹೆಚ್ಚು ಕಮ್ಮಿ ಹತ್ತು ಗಂಟೆ ಅನ್ಕೊಳ್ಳಿ ಮನೆಗೆ ಹೋಗಕ. ನಮ್ಮ ಬ್ರೇಕ್ಸ್ ಎಲ್ಲ ಇನ್ಕ್ಲೂಡೆಡ್ ಮಾಡ್ರೆ ಹತ್ತು ಗಂಟೆ. ಇನ್ನೇನು ಊಟಕ್ಕೆ ಹಾಕೋಕೆ ಹೋಗಲ್ಲ, ಡೈರೆಕ್ಟಾಗಿ ಸಾಯಂಕಾಲ ಟೀ ಬ್ರೇಕ್ ಏನೋ ಹಾಕ್ಕೊಳೋದು, ಇಲ್ಲ ಜ್ಯೂಸ್ ಬ್ರೇಕ್ ಅವಾಗಲೇ ಹೇಳ್ದಂಗೆ ಟೋಲ್ಗಳ ಹತ್ರ ಹಾಕೋದು. ಪ್ಲಸ್ ಓಡಿಸೋ ಬೇಜಾರಾಗ್ದಿರ ಇರಲಿ ಅಂತ ಮದುವೆಗೆ ಮಿಕ್ಕಿರೋ ಫ್ರೂಟ್ಸ್ ಎಲ್ಲ ವಾಣಿಸ್ತಾ ಇದೀವಿ. ನೋಡ್ಬೋದು ಫ್ರೂಟ್ಸ್ ಹಿಂಗವೆ, ಒಂದೊಂದು ಟೈಮ್ಗೆ ಒಂದೊಂದು ಎತ್ಕೊಂಡು ತಿಂತಾ ಇರೋದು. ಓ ಈ ರೋಡ್ಗಳೆಲ್ಲ ಮಳೆಗಾಲದಲ್ಲಿ ಬಂದಿದ್ರೆ ಚೆನ್ನಾಗಿರೋದು ಓಡ್ಸಕ. ಈ ಬಿಸಿಲಾಗ ಗಾಳಿ ಬೀಸ್ತಾ ಇಲ್ಲ, ಸುಮ್ಮನೆ ಬಿಸಿ ಗಾಳಿ ಹೊಡಿತಾರೆ, ಗಾಳಿ ಬೀಸ್ತಾ ಇದ್ರು ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಹೆಂಗೋ ಕೂಲಿಂಗ್ ಗ್ಲಾಸ್ ತಂದಿದೆ, ಕಣ್ಣುಗಳು ತಂಪಗಿರ್ತಾವೆ ಓಡ್ಸಕ. ದ್ರಾಕ್ಷಿ ಒಂದಿದ್ರೆ ಇನ್ನೂ ಚೆನ್ನಾಗಿರೋದು ಇವಾಗ. ದ್ರಾಕ್ಷಿ ಇಲ್ಲ, ದ್ರಾಕ್ಷಿ ಆರಾಮ ಇರ್ಲಿ ಬಿಡು, ಎಲ್ಲ ಒಂದೊಂದು ಓಪನ್ ಮಾಡ್ಕೊಡ್ತಾ ಇರೋ, ನಾನು ತಿಂತಾ ಇರ್ತೀನಿ ಏನಂತೆ. ಸದ್ಯಕ್ಕೆ ಶಿರಾಡಿ ಘಾಟು ಎಂಟ್ರಿ ಆಗ್ತಾ ಇದೀವಿ. ಅಲ್ಲಿಂದ ನಲ್ವತ್ತು ಕಿಲೋಮೀಟರ್ ಓಡಿಸ್ಕೊಂಡ್ ಬಂದಿದ್ದೆ ಧರ್ಮಸ್ಥಳದಿಂದ. ಗಾಳಿ ಬಿಸಿ ಗಾಳಿ ಹೊಡಿತಾರೆ. ಈ ಘಾಟ್ ಸೆಕ್ಷನ್ ಎ ಸಿ ಹೊಡ್ಕೊಂಡು ಎ ಸಿ ಹಾಕೊಂಡು ಹೊಡಿಯೋಕೆ ಆಗಲ್ಲ, ಪಿಕಪ್ ಬರಲ್ಲ. ಮೈಲೇಜ್ ತಲೆನೋವು ಇಲ್ಲ, ಬಟ್ ಪಿಕಪ್ ಬರಲ್ಲ ಗಾಡಿ, ಅದಕ್ಕೋಸ್ಕರ ಎ ಸಿ ಹಾಕೊಂಡಿಲ್ಲ. ಇಲ್ಲಿಂದ ಸ್ಟಾರ್ಟು ಘಾಟ್ ಸೆಕ್ಷನ್ಗಳು ಮಸ್ತಾಗಿರ್ತದೆ. ನಿಮ್ಗೆ ಟೈಮ್ ಲ್ಯಾಪ್ಸ್ ಹಾಕಿರ್ತೀನಿ, ಟೈಮ್ ಲ್ಯಾಪ್ಸ್ ಟೈಮ್ ಲ್ಯಾಪ್ಸಾಗ ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ ಹೋಗಮ್ಮ. ಏನು ತಗೋ, ಏನು ಜ್ಯೂಸ್ ಗೀಸ್ ಏನು ತಗೋ,
ಏನು ಬೇಡ.
ಹೋರ ಹೋರವ ಹೋಗಮ್ಮ. ಸದ್ಯಕ್ಕೆ ಎಂಟ್ರೆನ್ಸ್ ಆಗಿದ್ದೀವಿ ಘಾಟ್ ಸೆಕ್ಷನಾಗ. ಚಿಲ್ಲರೆ ಘಾಟ್ ಸೆಕ್ಷನ್ ಎಂಟ್ರಿ ಆಯಿತು. ಇಲ್ಲಿ ಅಂಗಡಿಗಳ ಹತ್ರ ಹಾಕೊಂಡಿದ್ದೀವಿ, ಚೆಕ್ ಪೋಸ್ಟ್ ಅದು ಮುಂದೆ ನೋಡಿ, ನಮ್ಮ ಗಾಡಿ ಇಲ್ಲಿ ಹಾಕೊಂಡಿದ್ದೀವಿ. ವಾಟರ್ ಬಾಟ್ಲ್ ಏನೋ ಒಂದು ಕೇಸ್ ಅದೇ, ಬಟ್ ಕೋಲ್ಡ್ ವಾಟರ್ ಇದ್ದರೆ ಆಹಾ ಚೆನ್ನಾಗಿರ್ತದೆ. ಬಟ್ ಆದರೂ
ಹೋಗಿದ್ದು
ಹ್ಞೂ ಹ್ಞೂನಪ್ಪ, ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಏನೋ ದೊಡ್ಡದಾಗಿ ಗಲಾಟೆ ಮಾಡಿದ್ರಲ್ಲ, ಜಸ್ಟಿಸ್ ಫಾರ್ ಸೌಜನ್ಯ. ಈಗ ಹೊಸ್ದಾಗ ಆಗೋದಲ್ಲ ನೇಹ.
ನೇಹ ಆಯ್ತು.
ಎಷ್ಟಾದ್ರೂ ಜನ ಬುದ್ಧಿ ಬರಲ್ಲ ಆಯ್ತಾಪ. ಏನಂತಾರೆ ಗೊತ್ತಾ, ನಮ್ಮ ಮನೇದಲ್ಲ ಬಿಡು ಪ್ರಾಬ್ಲಮ್ ಅಂತಾರೆ.
ಹಾ.
ಅವ್ರ ಮನೆಗೆ ಆದಾಗ ಅಯ್ಯೋ ಅಂತ ಎದೆ ಹೊಡ್ಕೊಂತಾರೆ. ತಪ್ಪು ಅವೆಲ್ಲ ಮಾಡೋದು. ಅವ
All I want, Some tender love from you, baby. Oh, it's been so long. Why you keeping me waiting? Why you keeping me waiting? All I want, the love from you, been so long. The love, all I want, the love from you, waiting. All I want, the love from you, been so long. The love, all I want, the love from you. Why you keeping me?
ಹ್ಞೂ ವೀಲ್ ಬಿಚ್ಕೊಂಬಿಟ್ಟದೆ. ಇಲ್ಲಾಂದ್ರೆ ಅಷ್ಟು ಕೇಳಕ್ಕೆ ಹೆಂಗೆ ಬಲ್ತದೆ ಗಾಡಿ? ಏನಾಯ್ತಣ್ಣ, ವೀಲ್ ಕಟ್ ಆಯ್ತಾ? ಏನು ಎಲ್ಲಿ ಬೇಕಾ? ನೀರು ಗೀರು ಬೇಕಾ? ನೀರು ಬೇಕಾ? ನೀರು ನೀರು ಹಾಂ ಓಕೆ. ವೀಲೇ ಕಟ್ಟಾಗ್ಬಿಡೋದಪ್ಪ.
ಹ್ಮ್
ಟರ್ನಿಂಗಲ್ಲಿ ಜೋರಾಗಿ ಎಳ್ದವನೆ, ಎಲ್ಲ ಕಬ್ಬಣ ತಿಂದ್ಬಿಟ್ಟಿರ್ತದೆ.
ಕಟ್ಟ ಮುಂದ್ಕೋಗಿರತ್ತಲ್ಲ.
ಹ್ಞೂ ವೀಲ್ ಬಿಚ್ಕೊಂಬಿಟ್ಟದ ಅದು, ಹಾಕ್ತೀವಿ ಬೋಲ್ಟ್ ಹಾಕ್ತಾವಲ್ಲ ಅದು.
ಹಾ
ಅಪ್ಪ ಇದು ದೊಡ್ಡ ಟರ್ನಿಂಗ್ ಹಾಕಿದ್ರೆ ಗಾಡಿ ಸಮೇತ ಗುಡುಗ್ಬಿಟ್ಟು ನಾನು.
ಹಾ
ಅದಕ್ಕೆ ಗಾಡಿಗಳು ಅವಾಗ ಅವಾಗ ನೋಡ್ತಾ ಇರಬೇಕು, ಗಾಡಿ ಬಿಚ್ಚಿ ವೀಲ್ ಗೀಲ್ ಮಾಡಿಸಿ. ಅದು ಈ ಬಿಸಿಲಾಗ ಗಾಡಿ ಜಾಮ್ ಆದ್ರೆ ಕತೆ ಮುಗೀತು. ನಮ್ದೇ ಎಲ್ಲ ಬಸ್ ಅದು ಮುದೇ ಬಸ್ಸು.
ಹ್ಮ್ ಹ್ಮ್
ಘಾಟ್ ಸೆಕ್ಷನ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಸಕಲೇಶ್ಪುರ ಬೈಪಾಸ್ ಇದು ಹೊಸ್ದಾಗಿ ಮಾಡಿರೋದು. ಸಕಲೇಶ್ಪುರ ಬೈಪಾಸ್ ಆಗಿ ಹೋಗ್ತಾ ಇದ್ದೀವಿ. ಬ್ರೋ ಟೈಮು ಇಲ್ಲೇ ಅದೇ ಬಿಡು, ನೋಡ್ತೇ ಹೋಗ್ತೀನಿ. ಮೂರು ಐವ ಮೂರು ಐವತ್ತೊಂದು.
ಹ್ಮ್
ನಾವು ಎಷ್ಟೊತ್ತು ಬಿಡಿದಲ್ಲ?
ಹನ್ನೆರಡು ಒಂದೂವರೆ.
ಒಂದು ಒಂದೂವರೆ ಆಗಿತ್ತಲ್ಲ, ಎರಡು ಅವರ್ ಓಡಿಸೋದು ಹೆಚ್ಚು ಕಮ್ಮಿ, ಎರಡು ಎರಡು ಅವರ್ ಓಡಿಸ್ಬಿಟ್ಟಿದ್ದೀವಿ. ಹಾಸನ್ಗೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗುತ್ತದಪ್ಪ ಹಂಗಾದ್ರೆ, ಐದೂವರೆ ಆರು. ಬೆಂಗಳೂರು ಹತ್ತು ಅಂತೂ ಹನ್ನೊಂದು ಆಗ್ಬೋದು, ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಸಕಲೇಶ್ಪುರ ದಾಟಿ ಬೈಪಾಸ್ ರೋಡಾಗ ಬಂದಿದ್ವಿ. ಹೆವಿ ಬಿಸಿಲು. ನಮ್ಮೂರಿನ ಹಿಂದೆ ಅವರೇ.
ಚೇಂಜ್
ಹ್ಞೂ ಅಕ್ಕ
ಚೇಂಜ್
ಟೈಮ್ ಬಂದು ಎಕ್ಸಾಕ್ಟ್ ನಾಲ್ಕೂವರೆ ಆಗರೆ ಹಾಸನ್ ಬೈಪಾಸಾಗಿ ಹೋಗ್ತಾ ಇದ್ದೀವಿ. ಮೂರು ಐವತ್ತರಾಗೇನೋ ನಾವು ಸಕಲೇಶ್ಪುರ ಅಂತ ಹೇಳಿದ್ದು, ಮುಕ್ಕಾಲು ಅವರು
ಮೂರು ಕಾರ್ ಸೈಡ್ ಹಾಕೋರು.
ಹಾಕೋರಾ?
ಅಲ್ವಾ, ಇವಾಗ ಎತ್ತವ್ರ ಗಾಡಿ.
ಆಯ್ತು ಆಯ್ತು. ಮತ್ತು ಹಂಗೆ ಸ್ವಲ್ಪ ವೀಡಿಯೋಗಳು ಶೂಟ್ ಮಾಡಿಸ್ತಾ ಇದ್ದೀನಿ. ನಮ್ಮ ಕಾರ್ ನೋಡ್ರಿ, ಇಲ್ಲದೆ ವೈಟ್ ಕಲರ್ ನಮ್ಮದು. ಇವಾಗ ಈ ರೋಡಲ್ಲಿ ಆಗಲ್ಲ, ಇನ್ನು ಸ್ವಲ್ಪ ಮುಂದೆ ಹೋದ್ಮೇಲೆ ಮಾಡೋಕಷ್ಟೇ ಅವರು. ನಾನು ಲಾಸ್ಟ್ ಟೈಮ್ ಈ ಕಡೆ ಎಲ್ಲ ಬಾಡಿಗೆಗಳಿಗೆ ಬಂದಾಗ ನೈಟ್ ಹನ್ನೆರಡು ಒಂದು ಗಂಟೆ ಆಗೋದು, ನಿದ್ದೆ ಎಳೆಯೋದು, ಸೈಡ್ಗೆ ಹಾಕಿ ಒಂದು ಅರ್ಧ ಗಂಟೆ ಮಲ್ಕೊಂಡು ಮತ್ತೆ ನೀರು ಹಾಕೊಂಡು.
ಹಾಂ
ನಂಗೆ ನೈಟ್ ನಿದ್ದೆ ಕೆಟ್ಟು ದುಡಿಲ್ಲಪ್ಪ ನಿಜಾಗ್ಲೂ. ಎಲ್ಲರೂ ಅಂತಾರೆ, ಏನು ನಿನ್ನ ಡ್ರೈವರು ನೈಟ್ ಡ್ರೈವರ್ ಅನ್ನೋ ನೈಟ್ ನಿದ್ದೆ ಕೆಟ್ಟರೆ ಏನು ಡ್ರೈವರು ಅಂತಾರೆ.
ಹಾಂ
ನಮ್ಗೇನೋ ರೂಢಿ ಇಲ್ಲ ನಿದ್ದೆ ಕೆಟ್ಟೆ. ಸದ್ಯಕ್ಕೆ ಆಲ್ಮೋಸ್ಟ್ ಹಾಸನ್ ರೀಚ್ ಆಗಿದ್ದೀವಿ. ಹಾಸನ್ ಬೈಪಾಸು ಇಲ್ಲಿ ಇಲ್ಲಿ ರೈಟ್ ಎತ್ಕೊಂಡ್ರೆ ನಾವು ವಾಪಸ್ ಬೆಂಗಳೂರು ರೋಡು.
ಇನ್ನೊಂದು ಖುಷಿ ಆಗೋ ವಿಚಾರ ಏನಂದ್ರೆ, ಇಲ್ಲೊಂದು ಇಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಹಿಂದೆಯಿಂದ ಚೇಂಜ್ ಮಾಡ್ಕೊಂಡ್ ಬರ್ತಾರಂದ್ರೆ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ನೋಡಿ ಟಿಂಟೆಡ್ ಮಾಡ್ಬಿಟ್ಟಿದ್ದೀನ, ಎ ಸಿ ಹಾಕೊಂಡು ತಣ್ಣಗೆ ಹೋಗ್ತಾ ಇದೀನಿ. ಅವ್ರು ಬಂದು ಪಕ್ಕದಾಗ ಒಂದು ಹಣ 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 ಅಂದ್ರು. ನಾನು ಗ್ಲಾಸ್ ಇಳಿಸ್ಮೇಲೆ ಆ ನಿಮ್ಮ ಅಭಿಮಾನಿಗಳು. ಖುಷಿ ಆಗ್ತದೆ ನೋಡಿದ್ರೆ. ಎಲ್ಲ ಹಾಸನ ಬೆಂಗಳೂರಿಂದ ಎಷ್ಟು ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರು ಇಲ್ಲೂ ನಮ್ಮ ಕಾ ಸಬ್ಸ್ಕ್ರೈಬರ್ಸ್ ಅಂದ್ರೆ ಖುಷಿ ಆಗ್ತದೆ. ಇಲ್ಲೆಲ್ಲ ಮುಂದಕ್ಕೆ ಊಟಕ್ಕೆ ಹಾಕ್ಬೇಕು, ಹೊಟ್ಟೆ ಹಚ್ತದೆ ಮೆಲ್ಲಗ. ಊಟ ಗೀಟ್ ಮಾಡಿಕೊಂಡು ಮತ್ತೆ ಹಾಸನದಿಂದ ಹೊರಡೋದು. ಇಲ್ಲಿಂದ ರೋಡು ಚೆನ್ನಾಗಿರ್ತದೆ. ಹಿಂದೆ ರೋಡ್ ಚೆನ್ನಾಗಿತ್ತು, ಸಕಲೇಶ್ಪುರ ಹತ್ರ ಸ್ವಲ್ಪ ಒಂದು ಐದಾರು ಕಿಲೋಮೀಟ್ರ್ ಪ್ರಾಬ್ಲಮ್ ಇತ್ತು ಅಷ್ಟೇ.
All I want is some tender love from you, baby. Oh, it's been so long.
ಗ್ರಾಮ ಟೋಲು ಕರೆಕ್ಟಾಗಿ ಟೈಮ್ ಐದೂವರೆ. ಇಲ್ಲಿಂದ ಕರೆಕ್ಟಾಗಿ ಮೂರು ಮೂರುವರೆ ಅವರ್ ತೋರಿಸ್ತದೆ. ಆರು ಏಳು ಎಂಟೂವರೆ. ನಾವು ಹೋಗೋದು ಪಕ್ಕ ಹತ್ತು ಗಂಟೆ, ಅವಾಗಲೇ ಹೇಳ್ದಂಗೆ ಪಕ್ಕ ಹತ್ತು ಗಂಟೆ ಆಗೇ ಆಗ್ತದೆ. ಹುಡುಗನವರು ಪಾಸ್ ಆದರು, ಹುಡುಗ ಹುಡುಗಿ ಎಲ್ಲ ಕಾರ್ಗಳು ಪಾಸ್ ಆಯಿತು. ನಮ್ಮ ಜೊತೆ ನಮಗೆ ಯಾವಾಗಲೇ ಒಂದು ಎರಡು ವೀಡಿಯೋಗಳು ನೋಡಿದ್ವಿ ನೋಡಿರಿ, ಪಾಸಿಂಗ್ ವೀಡಿಯೋ, ಅದು ರೆಕಾರ್ಡ್ ಮಾಡಿಕೊಟ್ಟಿದ್ದ ಕಾರನ್ನು ಪಾಸ್ ಆಯಿತು. ಈಗ ಸೋಲೋ ನಮ್ಮದೇ ಲಾಸ್ಟ್ ಗಾಡಿ. ನಮ್ಮ ಹಿಂದೆ ಹುಡುಗ ಹುಡುಗನವ್ರದಲ್ಲ ಹುಡುಗಿಯವ್ರದ್ದು ಬಸ್ ಬರ್ತದೆ. ಅದು ಬಿಟ್ಟರೆ ನಾವೇ ಲಾಸ್ಟ್ ಈ ಟ್ರಿಪ್ಪಾಗ. ಇಲ್ಲಿ ಬರೀ ಆರಾಮ ಹೋಗೋಣ, ಡೀಸೆಲ್ ಸುಮ್ಮನೆ ಮಿಕ್ಸೋಣ, ಏನು ಬೇಗ ಹೋಗಿ ಏನಿಲ್ಲ. ಡೀಸೆಲ್ ಮಿಕ್ಸ್ ಅಂದ್ರೆ ಹಂಗಲ್ಲ, ಸುಮ್ಮನೆ ಚಚ್ಕೊಂಡು ಹೋಗೋ ಬದಲು ಆರಾಮಾಗಿ ಹೋಗೋಣ ಅಂತ ಅಷ್ಟೇ. ಹಂಗೇನಿಲ್ಲ. ಎಂಪೈರ್ ನೋಡ್ರಿ ನೆನಪು ಬರ್ತದೆ, ನಾವು ಬೈಕ್ ರೈಡ್ ಬಂದಾಗೆಲ್ಲ ಇಲ್ಲೇ ತಿಂತಾ ಇದ್ದು ಜಾಸ್ತಿ. ಈಗ ಇಲ್ಲಿಂದ ಇನ್ನೂ ಮೂರು ಟೋಲ್ ಅದೆ, ಬರ್ರಿ ಆರಾಮಾಗಿ ಹೋಗೋಣ. ನೋಡ್ರಿ ಅಣ್ಣ ಯಾರೋ ಡಿವೈಡರ್ ಮೇಲೆ ಎಗರ್ಸೋನ್ ಕಾರು, ಓ ಪಲ್ಟಿ ಬಿದ್ದದಪ್ಪ ಗಾಡಿ. ಅಯ್ಯಪ್ಪ ಏನೂ ಆಗಿಲ್ಲ ಅನಿಸ್ತದೆ, ಒಟ್ಟಾಗಿ ಸರಿ ಬಿದ್ದೋನು. ಬಾಬಾ ಏನೂ ಆಗಿಲ್ಲ, ಸುಮ್ಮನೆ ಹೆಂಗೆ ಹೋಗೋದು, ಎಲ್ಲ ಹುಷಾರಾಗೋರೆ. ಹಾಂ ಹೋಗ್ ಹೋಗು. ಅಲ್ಲವ್ರೆ ಆಕ್ಸಿಡೆಂಟ್ ಆದವ್ರು ಇವರೇ. ಬಟ್ ಏನೂ ಆಗಿಲ್ಲ ಅನ್ಸುತ್ತೆ. ರೋಡಗ್ಲಾಗ ಇಂಥ ನೋಡ್ಬಿಟ್ರೆ ಒಂದು ಅರ್ಧ ಗಂಟೆ ಗಾಡಿ ಓಡ್ಸೋಕೆ ಮನ್ಸು ಬರಲ್ಲ, ಅಬ್ಬಾ ಏನು ಆಗ್ಬಿಟ್ರೆ ಅಂತ. ಪಾಪ. K zero three registration.
ಆದರೂ ಮೇಲಕ್ಕೆ ಹೆಂಗೆ ಹೋದ್ನು ಅದನ್ನು? ನಮ್ಮವನು ನಮ್ಮವನು ಆ ಕಡೆ ಹೋಗೋನೆ. ದೈನಂದಿನ ಚಟುವಟಿಕೆಗಳ್ಕ ಟೈಮ್ ಒಂದು ಕರೆಕ್ಟಾಗಿ ಆರು ಐದು ಐವತ್ತೊಂಬತ್ತು. ಇನ್ನು ನೂರ ನಲ್ವತ್ತು ಕಿಲೋಮೀಟರ್ ಅದ ಬೆಂಗಳೂರು. ನೂರ ಹ್ಞೂ ನೂರ ಮೂವತ್ತೈದು ಕಿಲೋಮೀಟರ್ ಅದ ಬೆಂಗಳೂರು. ನೋಡೋಣ ಎಷ್ಟೊತ್ತು ಕೋತೀವ. ಇದು ಅಲ್ಲಿಂದ ಇಲ್ಲಿ ಬರೋದು ಸ್ವಲ್ಪ ಬೋರಿಂಗ್ ಇರ್ತದೆ, ಅರ್ಥ ಮಾಡ್ಕೊಳ್ರಿ. ಫುಲ್ ಟಯರ್ಡ್ ಆಗ್ಬಿಟ್ಟಿರ್ತೀವಲ್ಲ, ಫುಲ್ ಎಕ್ಸೈಟ್ಮೆಂಟಿಂದ ಮಾತಾಡೋಕ್ಕಾಗಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಎಲ್ರಿಗೂ ಡೌಟ್ ಇರ್ತದೆ, ಇವತ್ತು ಎಲೆಕ್ಷನ್ನು ಯಾಕೆ ಓಟ್ ಹಾಕಿಲ್ಲ, ಎಲೆಕ್ಷನ್ ಯಾಕೆ ಓಟ್ ಹಾಕಿಲ್ಲ. ಈ ಎಲೆಕ್ಷನ್ನು ಯಾಕೆ ಓಟ್ ಹಾಕಿಲ್ಲ ಅಂದರೆ ಬಾಡಿಗೆಗೆ ಬಂದಿದ್ದೆ ಮೇನ್ ರೀಸನ್ ಅದು. ಇನ್ನೊಂದು ಇದೆಲ್ಲ ಒನ್ ಸೈಡೆಡು, ಅದಕ್ಕೋಸ್ಕರ ನಿಮಗೂ ಗೊತ್ತಿರ್ತದೆ, ಅದಕ್ಕೋಸ್ಕರ ನಾನು ಹೋಗಿಲ್ಲ. ಮತ್ತು ಈ ತಿಂಗಳು ಎಂಡಲ್ಲಿ ಟ್ವೆಂಟಿ ಏಯ್ತ್ ಇಲ್ಲ ಟ್ವೆಂಟಿ ನೈನ್ತು ಮತ್ತು ಸೊ ಒಂದು ಲಾಂಗ್ ಬಾಡಿಗೆ ಅದೇ, ಅದೆಲ್ಲ ವೀಡಿಯೋ ಎಂಡಿಂಗೆಲ್ಲ. ಬಾಡಿಗೆ ಬೆಳಗಾವಿ ಕಡೆ ನರಗುಂದ ಅಂತ ಒಂದು ಸತಿ ಹೋಗಿದೆ, ನೆನಪಿದೆ ನಿಮ್ಗೆ? ಅಲ್ಲಿಗೆ ಮತ್ತೆ ಒಂದು ಬಾಡಿಗೆ ಅದೇ ನಮ್ಮ ದರ್ಶನ್ ಅವ್ರದ್ದು. ಅದಕ್ಕೆ ಈ ಗಾಡಿನ ಆ ಗಾಡಿನ ಕನ್ಫರ್ಮ್ ಮಾಡಿಲ್ಲ, ನೋಡೋಣ ಯಾವ ಗಾಡಿ ಕನ್ಫರ್ಮ್ ಮಾಡ್ದೆ. ಟೆನ್ ಫೀಟ್ ಅಂದರೆ ಟೆನ್ ಫೀಟು, ಏಯ್ಟ್ ಫೀಟ್ ಅಂದರೆ ಏಯ್ಟ್ ಫೀಟು ಎತ್ಕೊಂಡು ಹೋಗ್ತಾ ಇರೋದು. ಏಯ್ಟ್ ಫೀಟ್ ಹೋದ್ರೆ ಬೆಸ್ಟ್ ಮೈಲೇಜು, ಕಂಫರ್ಟ್ ಎಲ್ಲ. ಪಿಕಪ್ ಮೇನು, ಇದು ಪಿಕಪ್ ಇಲ್ಲ ಈ ಗಾಡಿ. ಫಸ್ಟು ಸೆಕೆಂಡ್ ಗೇರ್ ಪಿಕಪ್ ಇಲ್ಲ, ಥರ್ಡ್ ಗೇರ್ ಫೋರ್ತ್ ಗೇರ್ ಮೇಲೆ ಆರಾಮಾಗಿ ಹೋಗ್ತದೆ. ಬಡ ದೋಸ್ತ್ ಕಥೆನ ಇಷ್ಟ ಇಲ್ಲ, ಏನೋ ಗೊತ್ತಿಲ್ಲ, ಯಾರಿಗಾನ ಗೊತ್ತಿದ್ದು ಕಮೆಂಟ್ ಹಾಕಿ ನೋಡೋಣ. ನನ್ನ ಗಾಡಿ ಫಸ್ಟು ಸೆಕೆಂಡ್ ಗೇರ್ ಪಿಕಪ್ ತೊಗೊಳಲ್ಲ, ಮೂರನೇ ಗೇರ್ ನಾಲ್ಕನೇ ಗೇರ್ ಆದಮೇಲೆ ಆರಾಮಾಗಿ ಹೋಗ್ತದೆ, ರಿಸ್ಕ್ ಇಲ್ದಿರ. ಸದ್ಯಕ್ಕೆ ಎರಡನೇ ಟೋಲು. ಯಾವ ಕಡೆ ಹೋಗೋಣ? ಅವನ್ಯಾಕೆ ಆ ಕಡೆ ಹೋಗ್ತಾವನ ಹಣ್ಣು?
ಟೋನಿಕ್ ಅವರ.
ಸದ್ಯಕ್ಕೆ ಈ ಬ್ರಿಡ್ಜ್ ನೋಡ್ರಿ ಏನು ಅನಿಸ್ತದೆ, ನಾನು ಬೆಂಗ್ಳೂರಿಗೆ ಬಂದಿದ್ದೀನಿ ಅನಿಸ್ತದೆ. ಅಲ್ಲಿಂದ ಡೈರೆಕ್ಟಾಗಿ ಬೆಂಗಳೂರು ಬಂದ್ಬಿಟ್ವಿ. ಟೈಮ್ ಒಂಬತ್ತು ಗಂಟೆ ಆಗದೆ, ಎಂಟು ಕಾಲ್ಕೆಲ್ಲ ಎಂಟು ಎಂಟು ಗಂಟೆಗೆ ಎಂಟ್ರಿ ಆಗ್ಬಿಟ್ವಲ್ಲ ನೆಲಮಂಗ್ಲ.
ಹಾಂ,
ಎಂಟು ಗಂಟೆ ನೆಲಮಂಗ್ಲ ಎಂಟ್ರಿ ಆಗಿದ್ದು, ಇಲ್ಲಿಗೆ ಬರೋಕೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಯಿತು. ಇಲ್ಲಿಂದ ಬರೀ ಒಂದು ಆರು ಕಿಲೋಮೀಟ್ರ್ ಅಷ್ಟೇ ಅನ್ಲೋಡಿಂಗ್ ಲೊಕೇಶನು.
ಗಾಡಿ ನಿಂತದ.
ಎಲ್ಲೋ ಲೈಟ್ ಹಾಕಿ ಒಳ್ಳೇದಾಗುತ್ತಲ್ಲ, ರೈಟ್ ಲಿಫ್ಟಾಗಿ ಹೆಂಗೆ ಹೊಡಿದ್ರು ರಿಫ್ಲೆಕ್ಟು ಮಸ್ತ್ ಹೊಡೆದು. ಇದೇನು ರಿಫ್ಲೆಕ್ಟ್ ಅಷ್ಟೇ ಇಲ್ಲ. ಇವು ಕಾರಾಗಿಂದ ಬಿಚ್ಚ ಹಾಕೊಂಡು ನೋಡ್ರಿ, ಎರಡು ಇಲ್ಲೊಂದವೆ, ಈ ಕಡೆ ಒಂದದೆ, ಹೊಸ ಗಾಡಿ. ಸರಿ ಬರ್ರಿ ಅನ್ಲೋಡ್ ಲೊಕೇಶನ್ ಹತ್ರ ಹೋಗೋಣ. ಓ ಏನು ಅಲ್ಲೆಲ್ಲನ ಡಾಬಾದಾಗ ಒಟ್ಟು ಏನ್ರಾ?
ಅಣ್ಣ, ನಿಮ್ ಯೂಟ್ಯೂಬ್ ಬಂದೈತೆ.
ಓಹೋ ಗೊಪ್ಪ ಸಬ್ಸ್ಕ್ರೈಬರ್ಗಳು ಇಲ್ಲ, ಹಂಗೆ ಹೇಳ್ರಿ, ಹಂಗೆ ರೆಕಾರ್ಡ್ ಆಗ್ತದೆ. ಏನು ನಿನ್ನ ಹೆಸರು?
ಮುತ್ತುರಾಜ್ ಅಂತ.
ಓಹೋ, ನಿನ್ನ ಹೆಸರಪ್ಪ?
ಬದ್ರಿನಾಥ್.
ಉಯ್ ಬದ್ರಿನಾಥ್, ಒಳ್ಳೆ ಹೆಸರಿಂದ.
ಮೊಹಮ್ಮದ್ ಅಯಾನ್.
ಅಯಾನ್, ಓ ಒಳ್ಳೊಳ್ಳೆ ಹೆಸರಿಲ್ಲವಪ್ಪ.
ಹಾ. ಏನಣ್ಣ, ಯೂಟ್ಯೂಬಾಗೆಲ್ಲ ಬಂದಿದ್ದೀರಾ?
ಯಾವ್ರೆಲ್ಲ ಬರೋದಲ್ಲ ಲೇ, ನಾನೇ ಯೂಟ್ಯೂಬ್ ಮಾಡೋದು ವೀಡಿಯೋಗಳು.
ನೀವೇನಾ?
ಹ್ಞೂ ಏನಪ್ಪ ನೀನು
ಬಾ, ಒಂದು ಫೋಟೋ.
ಫೋಟೋ ಇಟ್ಕೊಬೇಕೇನಾ?
ಹ್ಞೂ ಇಲ್ಲ ಆಯ್ತಾ? ಹ್ಞೂ ಹ್ಞೂ ಸರಿ ಸರಿ, ಹ್ಞೂ ಸರಿ. ಏನು ಅಷ್ಟಷ್ಟು ದೊಡ್ಡವರಲ್ಲಪ್ಪ ನಮ್ಮ ಕಾಸು ಸಬ್ಸ್ಕ್ರೈಬರ್ಗಳು. ಏ ಫೋನ್ ಬರ್ತದ ನೋಡ. ಹಾಂ ಇದಾ ಇವತ್ತು ಯಾವ ವಾರ?
ಯಾವಾಗ ಅಪ್ಲೋಡ್ ಆಗುತ್ತೆ?
ಸೋಮವಾರ, ಸೋಮವಾರ ಆಗ್ತದೆ. ಸೋಮವಾರ ಆಗ್ತದೆ, ನೋಡ್ಕೊಂಬಿಡ್ರಿ ಎಲ್ಲ ವಿಡಿಯೋ. ಹಾಂ ಅನ್ಲೋಡ್ ಆಯ್ತಪ್ಪ, ಅನ್ಲೋಡ್ ಆಗಿ ಹೊರಟೆ. ಮತ್ತು ಇದ್ರದ್ದು ಬಾಡಿಗೆ ಡೀಟೇಲ್ಸ್ ಏನು ಹೇಳೋಕೋಲ್ಲ, ಯಾಕಂದ್ರೆ ನನ್ನ ಫ್ರೆಂಡ್ದು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೋಗಿರ್ತೀನಿ. ಇದ್ರದ್ದೆಲ್ಲ ದುಡ್ಡು ವ್ಯವಹಾರ ಮಾತಾಡೋಕೆ ಹೋಗ್ಬಾರ್ದು ಅಷ್ಟೇ. ಇಲ್ಲಾಂದರೆ ಹೇಳೋಣಲ್ಲ, ಬೇರೆ ಬಾಡಿಗೆಗಳೆಲ್ಲ ಹೇಳಿದ್ನಲ್ಲ, ಆ ಥರ ಹೇಳಿನೇ ಇದು ಬೇಡ. ಮತ್ತೆ ಆವಾಗ ನೋಡಲ್ಲ ಹುಡುಗರು ಸಿಕ್ಕಿದ್ರು, ಚಿಕ್ಕ ಚಿಕ್ಕ ಹುಡುಗರು, ಇನ್ನೂ ಸ್ಕೂಲ್ ಹುಡುಗರು, ಸ್ಕೂಲ್ ಹುಡುಗರೆಲ್ಲ ಅಭಿಮಾನಿಗಳು ಅನ್ನಂಕ ಎಷ್ಟೆಷ್ಟು ದೊಡ್ಡ ದೊಡ್ಡವ್ರು ಅವ್ರು ನೋಡ್ರಿ. ಇರಲಿ ಬರ್ರಿ, ಸಾಕು ವಿಡಿಯೋ ಎಲ್ಲಿ ಏನು ಮಾಡ್ಬಿಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಹುಷಾರಾಗಿ ಓಡಿಸಿ, ಸೇಫಾಗಿ ಓಡಿಸಿ, ನಿದ್ದೆ ಬಂದರೆ ಸೈಡ್ಗೆ ಹಾಕಿ ಮಲ್ಕೊಳ್ರಿ ಅಷ್ಟೇ ನಾನು ಹೇಳೋದು. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.